ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲೆಯ ಬ್ಯಾಡಗಿ ಪಟ್ಟಣದ ತಾಲೂಕಾ ಕ್ರೀಡಾಂಗಣದಲ್ಲಿ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮೀಜಿಗಳ ಆಧ್ಯಾತ್ಮ ಪ್ರವಚನ ಕಾರ್ಯಕ್ರಮ ಸಂಜೆ ಆರು ಗಂಟೆಯಿಂದ ಏಳು ಗಂಟೆಯವರೆಗೂ ನಡೆಯುತ್ತಿದ್ದು, ಮಂಗಳವಾರ ತಾಲೂಕಿನ ಮಲ್ಲೂರು ಗ್ರಾಮದಲ್ಲಿ ಮುಂಜಾನೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನೂರಾರು ಭಕ್ತರೊಂದಿಗೆ ಪಾದಯಾತ್ರೆ ಮೂಲಕ ಸಂಚರಿಸಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಸಭೆಯನ್ನು ಉದ್ದೇಶಿಸಿ ಶ್ರೀಗಳು ಮಾತನಾಡಿ, ಮಾತೃ ಪಿತೃಗಳ ಗುರು ಮನೆ ಹಾಗೂ ದೇಶ ಧರ್ಮ ಸೇವೆಗೆ ಯೌವನವನ್ನ ಮೀಸಲಿಟ್ಟಾಗ ಯುವ ಜನಾಂಗದ ಜೀವನ ಸಾರ್ಥಕವಾಗಲಿದೆ. ಈ ಭೂಮಿ ಇದೊಂದು ಶಕ್ತಿಯ ಕೇಂದ್ರ ಹಾಗೂ ಶಕ್ತಿಯ ತಾಣ. ವಸ್ತು ವಸ್ತುಗಳು ವ್ಯಕ್ತಿ ವ್ಯಕ್ತಿಗಳ ನಡುವೆ ಶಕ್ತಿ ಸೆಳೆಯುತ್ತದೆ. ಈ ಭೂಮಿ ಸೂರ್ಯನ ಕಕ್ಷೆಯ ಸುತ್ತಲೂ ಏಕೆ ಸೆಳೆಯುತ್ತಿದೆ ಎಂಬುದೇ ಅದ್ಭುತ. ಇದುವೇ ಆಕರ್ಷಣೀಯ ಶಕ್ತಿ, ದೇವರ ಲೀಲೆ ಎಂದರು. ತಾಯಿ ಪ್ರೇಮ ಮೊದಲು, ಪ್ರೇಯಸಿಯ ಪ್ರೇಮ ಮೊದಲು ಎನ್ನುವುದಕ್ಕೆ ಆಕರ್ಷಣೀಯ ಮೂಲವಾಗಿದೆ. ಪ್ರೇಮಕ್ಕೆ ಅರಿವಿನ ಕಣ್ಣಿಲ್ಲವೆಂದರೂ ರಾಜ ಮಹಾರಾಜರು ಆಳಿ ಬಾಳಿ ಅಳಿದು ಹೋಗಿದ್ದಾರೆ. ಸ್ಮೋಕಿಂಗ್ ಹಾಗೂ ಡ್ರಿಂಕಿಂಗ್ ಮಾತ್ರ ಇನ್ನು ಜಗತ್ತನ್ನ ಆಳುತ್ತಿವೆ. ಇದಕ್ಕೆಲ್ಲ ಇಂದ್ರಿಯಗಳ ಹಿಡಿತ ಮುಖ್ಯವೆಂದರು. ಬ್ರಹ್ಮಚರ್ಯ ಎಂದರೆ ಮೀಸಲು, ಇದನ್ನ ಪ್ರತಿಯೊಬ್ಬರೂ ಆಚರಣೆ ಮಾಡಬೇಕಿದೆ. ಬಸವಣ್ಣನವರು ಮೀಸಲು ಕೆಡಿಸಿಕೊಳ್ಳದೆ ಹೃದಯವನ್ನ ದೇವರಿಗೆ ಮೀಸಲಾಗಿಟ್ಟಿದ್ದರು. ದೇವರೆಂದರೆ ಒಳ್ಳೆಯದು ಎಂದು ಅರ್ಥ. ಜೀವನವನ್ನೇ ಮೀಸಲಾಗಿಟ್ಟಾಗ ಪರಮಾತ್ಮನ ಕೃಪೆಗೆ ಪಾತ್ರರಾಗಲು ಸಾಧ್ಯವಿದೆ ಎಂದರು. ಕವಿಯಾದ ಪಗು ಹಳಕಟ್ಟಿ ಅವರು ಸಂತ ಶರಣರ ದಾರ್ಶನಿಕರ ವಚನಗಳನ್ನು ಹೆಕ್ಕಿ ತೆಗೆದು ಆಧ್ಯಾತ್ಮಿಕ ಧಾರ್ಮಿಕ ಆಚಾರ ವಿಚಾರ ಪ್ರವಚನಗಳ ಸಾರವನ್ನು ಉಳಿಸಿ ಹೋಗಿದ್ದು ಸ್ಮರಣೀಯ ಕಾರ್ಯವೆಂದರು.
ದುಡಿ, ಹೊಲಕ್ಕೆ ಹೋಗು. ಮಂದಿನ ನಂಬಿ ಕೆಟ್ಟವ್ರದಾರ, ಮಣ್ಣು ನಂಬಿ ಜಗತ್ತಿನೊಳಗೆ ಕೆಟ್ಟವರಿಲ್ಲ ಅನ್ನೋದು ಕಲಿಸ್ಬೇಕಾಗ್ತೈತಿ. ಮಂದಿಗೆ ನಂಬಿ ಕೆಟ್ಟವರದಾರ, ಮಣ್ಣು ನಂಬಿ ಕೆಟ್ಟವರಿಲ್ಲ ಅಂತ ಮಕ್ಕಳಿಗೆ ಕಲಿಸ್ಬೇಕಾಗ್ತದೆ. ಆದ್ರೆ ನಾವು ಕಲಿಸಿಲ್ಲ, ಅಷ್ಟ ಮಾಡೋದೇನು. ಈಗ ನೀವು ಒಂದು ಟೇಬಲ್ ಮೇಲೆ ಒಂದು ಟೇಬಲ್ ಮೇಲೆ ಒಂದು ಎಂಟತ್ತು ಚಿತ್ರ ಇಡ್ರಿ. ನೀವು ಯಾರು ತೆಂಡೂಲ್ಕರು, ಕೊಹ್ಲಿ, ಯಾ ಸಿನಿಮಾ ಹೀರೋ ನಟರು ಅವರು ಹೇಳ್ತಿರಲ್ಲ, ಎಲ್ಲರದು ಇಡ್ರಿ. ಅಷ್ಟು ಸಿನಿಮಾ ನಟರದು, ಕ್ರಿಕೆಟ್ ಆಟಗಾರರು ಎಲ್ಲರದು ಇಡ್ರಿ. ಇಟ್ಟು ನಿಂದು ಒಂದು ಚಿತ್ರ ಇಡು ಅದ್ರ ಮೇಲೆ. ನಿನ್ನ ಮಗನಿಗೆ ಕರಿ, ಇದ್ರಾಗ ಯಾರಂಗ ಆಗ್ತಿ ಅಂತ ಮಗನಿಗೆ ಕೇಳು.
ಅವ ಎಲ್ಲ ಒಂದು ತೋರ್ಸುದಿಲ್ಲ ದೇವರಣೆ, ನಿನ್ನ ಹೆಸರು ನಿನ್ನ ಫೋಟೋ ಮಾತ್ರ ತೋರಿಸುದಿಲ್ಲ, ಉಳಿದಿದ್ದೆಲ್ಲ ತೋರಿಸ್ತಾನ. ಅಂದ್ರೆ ಕೊಹ್ಲಿ ಹಂಗಾಗ್ಬೇಕು, ತೆಂಡೂಲ್ಕರ್ನಂಗಾಗ್ಬೇಕು, ಇನ್ನೊಬ್ಬ ಖಾನ್ ಹಂಗಾಗ್ಬೇಕು, ಇನ್ನೊಬ್ಬನಂಗ ಆಗ್ಬೇಕು ಅಂತ ಹೇಳ್ತಾನೆ ಹೊರತು ನಿನ್ನ ಫೋಟೋದ ಕಡೆ ಮಾತ್ರ ಕೈ ಒಯ್ಯುದಿಲ್ಲ. ಅಂದ್ರೆ ನನ್ನ ಹೊಟ್ಟೆ ಹುಟ್ಟಿದ ಮಗ ನನ್ನಂಗಾಗ್ಲಿಕ್ಕೆ ಇಚ್ಛೆ ಪಡೋದಿಲ್ಲ ಅಂದ್ರೆ ಮತ್ತೆ ನನ್ನ ತಂದೆ ಅನ್ನುವ ಶಬ್ದಕ್ಕೆ ಅರ್ಥ ಎಲ್ಲೈತಿ? ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಮಗಳು ನನ್ನಂಗಾಗಕ್ ಇಚ್ಛೆ ಪಡೋದಿಲ್ಲ ಅಂದ್ರ ತಂದೆ ತಾಯಿ ಅನ್ನೋದು ಅರ್ಥ ಕಳ್ಕೊಂತಾವ, ಫ್ಯಾಕ್ಟ್ರಿ ಆಗ್ತಾವ ಅಷ್ಟ ಅವೆರಡು. ನಿಮ್ಮ ಸಾಮಾನ ತಯಾರು ಮಾಡೋ ಫ್ಯಾಕ್ಟ್ರಿ ಇದ್ದಂಗೆ ಮಕ್ಕಳಿಗೆ ತಯಾರು ಮಾಡೋ ಫ್ಯಾಕ್ಟ್ರಿ ಆಗ್ತಾವ ಅಷ್ಟ. ತಂದೆ ತಾಯಿ ಅನ್ನುವ ಪದಕ್ಕೆ ಅರ್ಥ ಬರ್ಬೇಕಾದ್ರ ಮಕ್ಕಳಿಗೆ ಆಸ್ತಿ ಕೊಟ್ಟು ಹೋದವರಲ್ಲ, ತಮ್ಮ ಒಳ್ಳೆ ವಿಚಾರ ಬಿಟ್ಟು ಹೋದವರು ತಂದೆ ತಾಯಿಗಳಾಗ್ತಾರೆ. ಕೆಲವಂ ಬಲ್ಲವರಿಂದ ಕಲಿ, ಕೆಲವಂ ಶಾಸ್ತ್ರಗಳಿಂ ಕೇಳು. ಕೆಲವು ಶಾಸ್ತ್ರ ಅಂದ್ರ ಅನುಶಾಸನ, ನಿಯಮ, rules and regulations. You do this, you don't do this, ಕಾನೂನು. ಈಗ ಒಂದು ಒಬ್ಬ ಒಬ್ಬ ಒಂದು ಪೊಲೀಸ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಇರ್ತಾನೆ. ಟ್ರಾಫಿಕ್ ಇನ್ಸ್ಪೆಕ್ಟರ್ ಎದಕ್ಕೆ ಇರ್ತಾರೆ ಅಂದ್ರೆ ರೂಲ್ಸ್ ಐತಲ್ಲ, ಒಂದು ಇಷ್ಟ ಸ್ಪೀಡ್ನಾಗ ಹೋಗ್ಬೇಕು ನೀವು, ಇದನ್ನ ಈ ಸ್ಪೀಡ್ ನೀವು ಈ ಲಿಮಿಟ್ ಕ್ರಾಸ್ ಮಾಡಿದ್ರೆ ದಂಡ ಬೀಳ್ತೈತಿ ಅಂತ. ಅಂದ್ರೆ ಒಂದು ನಿಯಮ ಬೇಕಾಗ್ತೈತಿ. ಒಂದು ಸುಮ್ಮನೆ ಈಗ ನೋಡ್ರಿ, ಒಂದು ಬದುಕಿ ಒಂದು ನಡೆಯುವ ದಾರಿಯಲ್ಲಿ ನೀವು ಈ ದಾರಿಯಲ್ಲಿ ಹೋಗಬೇಕಾದ್ರ ಒಂದು ರೂಲ್ಸ್ ಐತಿ ಅಂದ ಮೇಲೆ ಬದುಕಿನ ದಾರಿ ಕ್ರಮಿಸಬೇಕಾದ್ರೂ without rules you cannot travel. Rules ಇಲ್ಲದೆ, ನಿಯಮ ಇಲ್ಲದೆ ನಡೆಯಕ್ಕಾಗುತ್ತ ನೀನೇನಾದ್ರೆ? ಅಲ್ಲಿ ನಿಯಮಗಳು ಬೇಕಾಗ್ತವೆ ಮನುಷ್ಯ. ನಿಸರ್ಗ ನಡೆದಿದ್ದು ನಿಯಮದ ಮೇಲೆ ನಡೆದೈತಿ. ಈಗ ಭೂಮಿ ತಿರುಗಾಕತ್ತೈತಿ ಅಂದ್ರೆ ಇಷ್ಟ ಕಿಲೋಮೀಟರ್ ಸ್ಪೀಡ್ನಾಗ ಇದು ತಿರುಗ್ಬೇಕಂತ ನಿಯಮ ಐತಿ ಜಗತ್ತಿನಾಗ. ಗಾಳಿ ಇಷ್ಟ ಸ್ಪೀಡ್ನೊಳಗೆ ತಿಗ ತಿರುಗಬೇಕು ಅಂತ ತಿರುಗಬೇಕು, ಅದು ಓಡ್ಬೇಕಂತ ನಿಸರ್ಗದ ನಿಯಮ ಐತಿ. ನೀವು ಅಕಸ್ಮಾತ್ ನೋಡ್ರಿ, ಒಂದ್ಸಲ ಸುಂಟ್ರ ಗಾಳಿ ಬಿಟ್ಟಾಗ ನಮ್ಮ ತಗಡ ಹಾರಿ ಹೋಗುವಪ್ಪ, ನಮ್ಗೆ ಮರ ಬಿದ್ದು ಬಿದ್ದು ಅಂತ ಹೇಳ್ತೀವಿ. ಹಂಗ ಪ್ರತಿನಿತ್ಯ ಇಪ್ಪತ್ನಾಲ್ಕು ತಾಸು ಹಂಗನ ಬೀಸಕತ್ತಪ್ಪ, ನನಗೆ ತಿಳಿದ ಸ್ಪೀಡ್ನಾಗ ನಾ ಹೊಡ್ಯಾವ ಅಂತ ಗಾಳಿ ಅಂದಿದ್ರ ಯಾರು ಉಳಿತಿದ್ವಿ? ಎಲ್ಲಿ ಯಾರಿಗೆ ಹಾಗೆ ಗಾಡಿಗೆ ಹಾಗೆ ಹೋಗ್ತಿದ್ವಿ? ಅಂದ್ರೆ ನಿಸರ್ಗದೊಳಗೊಂದು ನಿಯಮ ತಪ್ಪಿಲ್ಲ ಅನ್ನೋದಕ್ಕೆ ನಾವು ಸಂತೋಷದಿಂದ ಅದೀವಿ. ಮನುಷ್ಯ, ಪಶು, ಪಕ್ಷಿ, ಪ್ರಾಣಿ ಈ ಜಗತ್ತಿನೊಳಗೆ ಎದಕ್ಕೆ ಸಂತೋಷ ಆಗೈತೆ ಅಂದ್ರ ನಿಸರ್ಗ ನಿಯಮ ತಪ್ಪಿಲ್ಲ, ಮನುಷ್ಯ ತಪ್ಪ್ಯಾನ, ಆದ್ರೆ ನಿಸರ್ಗ ತಪ್ಪಿಲ್ಲ.